ಕಳ್ಳರು ಬಚಿಕೆಟ್ ತಿಂತಾವ್ರೆ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ರಮ್ಯಕ್ಕರೂರಲ್ಲಿ ಜಾತ್ರೆ ಇತ್ತು ಅಂತ ಊರಿಗೆ ಹೊರಟಿದ್ವಿ. ಊರಿಗೆ ಹೋಗ್ತಾ ಹಂಗೆ ಅಮ್ಮಂಗೆ ಒಂದು ಫೋನ್ ತೊಗೊಂಡೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಅವ್ರ ಹತ್ರ ಒಂದು ಕೀಪ್ಯಾಡ್ ಸೆಟ್ ಇತ್ತು. ಅವ್ರಿಗೆ ಸ್ಕ್ರೀನ್ ಟಚ್ ಎಲ್ಲ ಅಷ್ಟು ಯೂಸ್ ಮಾಡೋದಕ್ಕೆ ಬರಲ್ಲ. ಸೊ ಅದು ಹಾಳಾಗಿತ್ತು ಅಂದ್ಬಿಟ್ಟು ಹೊಸದು ತೊಗೊಳ್ಳೋಣ ಅಂತ ಬಂದಿದ್ದೀವಿ. ನಾವು ರೆಗ್ಯುಲರಾಗಿ ಫೋನೆಲ್ಲ ಏನಾದರೂ ಇದ್ದರೆ ಇಲ್ಲೇ ಬಂದು ಪರ್ಚೇಸ್ ಮಾಡೋದು. ನಮ್ಮ ಶೇಖರಣ್ಣ ಅವರ ಫ್ರೆಂಡು ಈ ಅಂಗಡಿಯವರು. ಅಮ್ಮಂಗೆ ಅಂತ ಕೀಪ್ಯಾಡ್ ಸೆಟ್ ತೊಗೊಂಡ್ವಿ. ಇದು ನೋಕಿಯಾ ಬ್ರ್ಯಾಂಡ್ದು. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು PUC ಓದುವಾಗಲಿಂದ ನಾನು ರೆಗ್ಯುಲರ್ ಕಸ್ಟಮರ್ ಈ ಬೇಕ್ರಿಗಂತೂ. ಆಂಟಿ ಅಂತೂ ನಂಗೆ ತುಂಬ ಚೆನ್ನಾಗಿ ಕ್ಲೋಸು. ವೀಡಿಯೋ ಎಲ್ಲ ಯಾಕೆ ಮಾಡ್ತಾಯಿದ್ಯಾ, ನಂಗೆ ನಾಚಿಕೆ ಆಗುತ್ತೆ ಅಂತ ಹೇಳ್ತಾಯಿದ್ರು ಆಂಟಿ. ಇಲ್ಲಂತೂ ಎಲ್ಲ ಐಟಮ್ಗಳು ತುಂಬ ಫ್ರೆಶ್ ಆಗಿರುತ್ತೆ, ತುಂಬ ರೀಸನಬಲ್ ಮತ್ತು ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಂತೂ ಇರುತ್ತೆ. ನಾನಂತೂ ಪ್ರತಿ ಸಲ ಊರಿಗೆ ಹೋಗುವಾಗ ಬರುವಾಗ ಇಲ್ಲಿ ಎಗ್ ಪಫ್ ತಿಂದೆ ಹೋಗೋದೇ ಇಲ್ಲ. ಎಲ್ಲ ಐಟಮ್ನ ಇವರು ಅಲ್ಲೇ ಪ್ರಿಪೇರ್ ಮಾಡ್ತಾರೆ. ನಾನಂತೂ ಏನಾದರೂ ತೊಗೊಳ್ಳದೆ ಇಲ್ಲಿಂದ ಹೋಗೋದೇ ಇಲ್ಲ. ಹೋಗ್ತಾ ವ್ಯೂ ಅಂತೂ ಸಕ್ಕತ್ತಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ನಮಗಂತೂ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಇಲ್ಲಿಂದ ಅಲ್ಲಿಗೆ ಟೂ ವೀಲರಲ್ಲಿ ಹೋಗಿದ್ವಿ. ಸ್ವಲ್ಪ ಸ್ಟ್ರೈನ್ ಆಯಿತು ಅನ್ನೋದು ಬಿಟ್ಟರೆ ತುಂಬಾ ಚೆನ್ನಾಗಿತ್ತು. ಇದಂತೂ ತುಂಬ ಜನಕ್ಕೆ ಗೊತ್ತಿರುತ್ತೆ, ಏಷ್ಯಾದ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಮಧುಗಿರಿಲಿರೋದು. ನಮ್ಮೂರಿಂದ ಒಂದು 20 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಸೊ ರಮ್ಯಾಕಾರ ಊರು ಬಂದು ಪಾವಗಡ ತಾಲೂಕಲ್ಲಿರೋದು, ಬಟ್ ಆಂಧ್ರ ರೂಟ್ ಹೋಗೋದ್ರಿಂದ ಹತ್ತಿರ ಆಗುತ್ತೆ ಅಂತ ಹೋಗ್ತಾ ಇದ್ದೀವಿ. ಇದು ಕರ್ನಾಟಕ ಮತ್ತು ಆಂಧ್ರದ ಗಡಿ ಭಾಗ. ಈ ರೂಟಲ್ಲಿ ಹೋಗೋದ್ರಿಂದ ಅವರೂರು ಸ್ವಲ್ಪ ಹತ್ತಿರ ಆಗುತ್ತೆ. ಸೊ ಹಂಗಾಗಿ ಈ ರೂಟಲ್ಲಿ ಹೋದ್ವಿ, ದೇವ್ರ ಕಾರ್ಯ ಇದ್ದಿದ್ದರಿಂದ. ನಾವು ಹೋಗಿದ್ದು ಜಾತ್ರೆಗೆ ಅಂತ ನಾನು ಆರತಿ ಹಿಡ್ಕೊಳ್ಳೋ ಐಡಿಯಾ ಏನಿರಲಿಲ್ಲ. ಸೊ ರಮ್ಯಾಕ್ಕ ನಾನು ಮನೆ ಹತ್ರ ಕೆಲಸ ನೋಡ್ಕೊತೀನಿ, ನೀನು ತೊಗೊಂಡೋಗು ಅಂತ ಹೇಳಿದ್ರು. ಹಾಗಾಗಿ ನಾನೇ ತೊಗೊಂಡು ಬಂದೆ. ನಾನು ಮತ್ತು ನಮ್ಮ ಅತ್ತೆ ಇನ್ನೊಬ್ಬರು ಅಂಬಿಕತ್ತೆ ಅಂತ ತೊಗೊಂಡು ಬಂದ್ವಿ. ಆರತಿಗಳಂತೂ ಸಖತ್ತಾಗಿದ್ದು, ಸಖತ್ ಕಲರ್ಫುಲ್ಲಾಗಿ. ನನಗೆ ಅದನ್ನೆಲ್ಲ ಡೆಕೋರೇಟ್ ಮಾಡೋದಕ್ಕೆ ಅವ್ರಿಗೆಲ್ಲ ಎಷ್ಟು ಟೈಮ್ ಹಿಡೀತು ಅಂತಲೇ ಯೋಚನೆ ಮಾಡ್ತಾಯಿದ್ದೆ ನಾನಂತೂ. ತುಂಬಾ ಚೆನ್ನಾಗಿದ್ವು. ನಮ್ಮ ಗುಂಡ ಮನೇಲಿ ಎತ್ಕೋತೀನಿ ಅಂತ ಹಠ ಮಾಡ್ತಿದ್ದ. ಹಾಗಾಗಿ ನಮ್ಮ ಅತ್ತೆ ಸ್ವಲ್ಪ ಹೊತ್ತು ಇಡು ನೋಡೋಣ ಏನು ಮಾಡ್ತಾನೆ ಅಂತ ಇಟ್ಟಿದ್ರು. ಸುಮ್ಮನೆ ಕೂತಿದ್ದಾನೆ ದೇವ್ರ ಥರ ಅಳ್ಳಾಡ್ದಂಗೆ ಬಿದ್ದುಬಿಡುತ್ತೆ ಅದು ಅನ್ನೋ ಭಯಕ್ಕೆ. ನಾನು, ಅಮ್ಮ ಮತ್ತು ಅಂಬಿಕತ್ತೆ ಅಂತ ದೊಡ್ಡಮ್ಮ ಮತ್ತು ಇನ್ನೊಬ್ಬರು ದೊಡ್ಡತ್ತೆ, ಇಷ್ಟು ಜನ ಹೋಗಿದ್ವಿ. ಯಾರೋ ಅಜ್ಜಿ ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಇನ್ನು ಆರತಿಗಳಂತೂ ನಾನೆಲ್ಲೋ ಒಂದು ಸ್ವಲ್ಪ ಜನ ತೊಗೊಂಬಂದಿರ್ತಾರೆ ಅಂತ ಅಂದ್ಕೊಂಡಿದ್ದೆ. ಊರಲ್ಲಿರೋರು ಎಲ್ಲರ ಮನೆಯಿಂದನೂ ಎರಡೆರಡು ಆರತಿ ತೊಗೊಂಬರ್ಬೇಕಂತೆ. ಎಷ್ಟು ಜನ ಇದ್ದರು ಗೊತ್ತಾ? ನನಗಂತೂ ಆರತಿ ಇಟ್ಕೊಂಡು ಊರು ಸುತ್ತ ಸುತ್ತಾಡಿಕೊಂಡು ಮತ್ತು ದೇವಸ್ಥಾನದ ಹತ್ರ ಹೋಗಿ ದೇವರಿಗೆ ಪ್ರದಕ್ಷಿಣೆ ಹಾಕಿ ಅದನ್ನು ಏನೋ ಪೂಜೆ ಮಾಡಿಸ್ಕೊಂಡು ಬರೋದು ಅಂತ ಇತ್ತು. ಸೊ ಪ್ರತಿ ಒಂದೊಂದು ಬೀದಿಗೂ ಹೋಗಿ ಆ ಬೀದಿಯವ್ರನ್ನೆಲ್ಲ ಕರ್ಕೊಂಡು ಬರ್ತಾರೆ, ಅಂದರೆ ಆರತಿಗಳನ್ನೆಲ್ಲ ಕರ್ಕೊಂಬರ್ತಾರೆ. ಅಷ್ಟೊತ್ತವರೆಗೂ ನಿಂತು ನಿಂತು ಕಾಲೆಲ್ಲ ನೋವಾಗೋಗ್ಬಿಟ್ಟಿತ್ತು ನನಗಂತೂ. ಎಷ್ಟೊಂದು ಜನ ಇದ್ದರು ಗೊತ್ತಾ, ಎಷ್ಟೊಂದು ಆರತಿಗಳು. ನನಗಂತೂ ಆರತಿಗಳನ್ನ ನೋಡೋದೇ ಒಂಥರ ಖುಷಿ ಆಗಿಬಿಟ್ಟಿತ್ತು ಅಲ್ಲಂತೂ. ಈ ಥರ ಎಲ್ಲ ನೋಡೋದಕ್ಕೆ ಸಿಗೋದು ನಮ್ಮ ಹಳ್ಳಿಗಳಲ್ಲೇ. ಇದರಲ್ಲೆಲ್ಲ ಒಂಥರ ಖುಷಿ ನಮ್ಮ ಜನಗಳಿಗೆ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಆಗಿನ ಕಾಲದವ್ರು ಮಾಡಿರೋ ಕೆಲವೊಂದು ಪದ್ಧತಿಗಳು, ಸಂಪ್ರದಾಯಗಳು, ಅದನ್ನು ಈಗಲೂ ಕೂಡ ತುಂಬ ಜನ ಪಾಲಿಸ್ಕೊಂಡು ಹೋಗ್ತಾರೆ. ಕೆಲವರು ನೆಗ್ಲೆಕ್ಟ್ ಮಾಡ್ಬೋದು, ಅವ್ರವ್ರ ನಂಬಿಕೆ ಅವ್ರವ್ರಿಗೆ. ಸೊ ನಾನಂತೂ ತುಂಬ ನಂಬ್ತೀನಿ ದೇವ್ರನ್ನ, ನನಗದ್ರಲ್ಲಿ ನಂಬಿಕೆ ಇದೆ ಆ್ಯಂಡ್ ನನಗದ್ರಲ್ಲಿ ಒಂದು ಖುಷಿ ಕೂಡ ಇದೆ. ಇದನ್ನು ಕೆಲವರು ಮೂಢನಂಬಿಕೆ ಅಂತ ಕೂಡ ಅಂದ್ಕೊಬೋದು, ಆದರೆ ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಇರುತ್ತೆ ಅಲ್ವಾ? ಸೊ ಇನ್ನು ಕಳಸನೆಲ್ಲ ತೊಗೊಂಬಂದು ಅಷ್ಟೂ ಜನ ಮತ್ತೆ ಆ ದೇವಸ್ಥಾನನ 3 ರೌಂಡ್ ಪ್ರದಕ್ಷಿಣೆ ಹಾಕೋದಕ್ಕೆ ಹಾಫ್ ಆನ್ ಅವರ್ ಆಗೋಗ್ಬಿಡ್ತು, ಅಷ್ಟು ರಶ್ ಇತ್ತು. ಮತ್ತು ಆ ಆರತಿನ ದೇವ್ರಿಗೆ ಬೆಳಗಿ ಅದ್ರ ಮೇಲ್ಗಡೆ ಡೆಕೋರೇಟ್ ಮಾಡಿರ್ತೀವಲ್ಲ, ಅದು ಏನು ಕಣಗ್ಲು ಹೂವು ಅಂತ ಹೇಳ್ತಾರೆ, ಆ ಹೂವು. ಮತ್ತು ಅದ್ರ ಮೇಲೆ ಏನೇ ಸಿಕ್ಸಿರ್ತೀವಿ, ತಂಬಿಟ್ಟು ಮೇಲೆ ಇಟ್ಟಿರೋ ಹೂವು, ಬೇವಿನ ಸೊಪ್ಪು, ಅದನ್ನೆಲ್ಲ ಚಪ್ರದ ಮೇಲಕ್ಕೆ ಎಸೆದು ಪೂಜೆ ಮಾಡಿಸ್ಕೊಂಡು ಮನೆಗೆ ಬರೋದು. ಬೆಳಗ್ಗೆ 7 ಗಂಟೆಗೆ ಹೋದವರು 11 ಗಂಟೆ ಆಗೋಯ್ತು ವಾಪಸ್ ಮನೆಗೆ ಬರೋದ್ರೊಳಗಡೆ. ಮನೆಗೆ ಬರೋದ್ರಲ್ಲಿ ಆಲ್ರೆಡಿ ಅಡುಗೆ ಆಗಿಬಿಟ್ಟಿತ್ತು.
ಕಳ್ಳರು ಬಚ್ಚಿಕೊಂಡು ತಿಂತಾವ್ರಿ. ಅಲ್ಲೆಲ್ಲ ಮಾತಾಡ್ಕೊಂಡ್ ಕೂತಿದ್ರು, ಇವ್ರು ಬದಿಲಿ ಒಳಗ್ ತಿಂತಾ ಇರೋದು. ಬಿಡಮ್ ತಾಯಿ ಬೆಂಕಿ.
ನಿಮಗೂ ಈ ಅತ್ತೆ ಸೊಸೆ ಜೋಡಿ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಏನ್ರಿ ಸಮಾಚಾರ?
ಮೆಹಂದಿ ಸೊಪ್ಪು ಕಣೆ.
ಹಾಂ,
ಮೆಹಂದಿ ಸೊಪ್ಪು.
ಮೆಹಂದಿ ಸೊಪ್ಪು ಯಾಕೆ ಮೆಹಂದಿ ಹಾಕ್ಸ್ಕೋತೀರಾ ನೀವು? ಮತ್ತೆ
ನನ್ನ ಹೆಂಡ್ತಿಗೆ ಹಾಕ್ಯಮಕ್ಕೆ.
ಹಾಂ,
ನನ್ನ ಹೆಂಡ್ತಿಗೆ ಹಾಕ್ಯಮಕ್ಕೆ.
ನೀವೇ ಹಾಕ್ತೀರಾ?
ಹಾಕಕ್ ಬರಲ್ಲ, ನಾನು ಹಾಕಿರೋ ಥರ ಹಾಕ್ತೀವಿ ಅಂದ್ರೆ ಸ್ವಲ್ಪ ಹಾಕ್ತೀನಿ.
ಹಾಂ,
ಹ್ಞೂ, ಹಾಕ್ತೀನಿ ಹಾಕ್ತೀನಿ.
ಮೆಹಂದಿ ಸೊಪ್ಪಿನ ಗಿಡ ಇತ್ತು. ಸೊ ಇದು ತುಂಬಾ ಒಳ್ಳೆಯದು, ನ್ಯಾಚುರಲಾಗಿ ಹೇರ್ ಕಲರ್ ಮಾಡ್ಕೋಬೋದು ಇದರಲ್ಲಿ. ಇನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಬರೋದ್ರೊಳಗಡೆ ಅಡುಗೆ ಎಲ್ಲ ಆಗೋಗ್ಬಿಟ್ಟಿತ್ತು. ಅಮ್ಮಂಗೆ ನನಗೆ ಇಬ್ಬರಿಗೂ ಹಶ್ವಾಗ್ತಿತ್ತು, ಬಟ್ ಇನ್ನೂ ಯಾರೂ ಊಟ ಮಾಡಿರಲಿಲ್ಲ. ಅದಕ್ಕೆ ಸ್ವಲ್ಪ ತಿನ್ನೋಣ ಅಂತ ಒಳಗಡೆ ತಿಂತಾಯಿದ್ವಿ. ಅದನ್ನು ಶಶಿ ಕದ್ದು ಶೂಟ್ ಮಾಡಿದರು. ಮೆಹಂದಿ ಸೊಪ್ಪು ದೇಹಕ್ಕೆ ತುಂಬಾ ತಂಪು. ಇದನ್ನು ತಲೆಗೆ ಹಚ್ಕೊಳ್ಳೋದ್ರಿಂದ ಅಥವಾ ಕೈಗೆ ಹಾಕೊಳ್ಳೋದ್ರಿಂದ ಬೇಗನೆ ಹೀಟ್ ಕಡಿಮೆ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. Thank you for watching.